Hi everyone, Namma Aduge Nimma Ruchige ಸ್ವಾಗತ. ಬಾಯಾರಿಕೆ ಅಂತ ಮಾಮೂಲಿ ನಾವು ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಂಡ್ರು ಸಾಕು, ಸಕ್ಕರೆಯನ್ನು ಯಥೇಚ್ಛವಾಗಿ ಬಳಸ್ತಾ ಇರ್ತೇವೆ. ಇದು ನಮ್ಮ ದೇಹಕ್ಕೆ ಪ್ರಯೋಜನ ಆಗೋ ಬದಲು ಹಾನಿ ಆಗೋದೇ ಜಾಸ್ತಿ ಅಂತ ಹೇಳ್ಬೋದು. ಇದರ ಬದಲು ನಾವು ಸಕ್ಕರೆಯನ್ನು ಹಾಕದೆ ಈ ರೀತಿಯ ಜ್ಯೂಸ್ಗಳನ್ನು ಮಾಡಿಕೊಂಡ್ರೆ ಇದು ನಮ್ಮ ಬಾಯಾರಿಕೆಯನ್ನು ನೀಗಿಸುವುದಲ್ಲದೆ ರುಚಿನೂ ಇರುತ್ತೆ, ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುತ್ತೆ. ಇಂಥದೇ ಇವತ್ತೊಂದು ಜ್ಯೂಸ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಈ ಜ್ಯೂಸ್ ಮಾಡೋದಕ್ಕೆ ನಾನು ಅರ್ಧ ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದಿತ್ತು ಸೌತೆಕಾಯಿ, ಇದರಲ್ಲಿ ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬಲಿತಿರೋದ್ರಿಂದ ಇದರ ಬೀಜವನ್ನೆಲ್ಲ ತೆಗೀತಾ ಇದ್ದೀನಿ. ಸುಮಾರು ಮೂರು ಗ್ಲಾಸ್ನಷ್ಟು ಜ್ಯೂಸ್ ಆಗುತ್ತೆ ಇದರಲ್ಲಿ. ತುಂಬ ಎಳೆಯದಾಗಿದ್ದರೆ ನೀವು ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ, ಸ್ವಲ್ಪ ಬಲಿತಿದ್ರೆ ಈ ರೀತಿ ಸಿಪ್ಪೆಯನ್ನು ತೆಗಿಬೇಕಾಗುತ್ತೆ. ಸಿಪ್ಪೆಯನ್ನು ನೀವು ವೇಸ್ಟ್ ಮಾಡಬೇಕಂತೇನಿಲ್ಲ, ಇದರಿಂದ ಚಟ್ನಿಯನ್ನು ತಯಾರಿಸ್ಬೋದು. ಸೌತೆಕಾಯಿಯ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಸಣ್ಣದಾಗಿ ಹೆಚ್ಚೋದ್ರಿಂದ ಇದು ಗ್ರೈಂಡ್ ಮಾಡೋದಕ್ಕೆ ಕೂಡ ಈಸಿ ಆಗುತ್ತೆ, ನುಣ್ಣಗೆ ಪೇಸ್ಟ್ ಆಗಬೇಕು. ಹಾಗಾಗಿ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸುಮಾರು ಅರ್ಧ ಕಪ್ನಷ್ಟು ಗಟ್ಟಿ ಮೊಸರು ಹಾಕೊಳ್ಳಿ. ಆಮೇಲೆ ಇದರ ಜೊತೆಗೆ ಅರ್ಧ ಹಿಡಿಯಷ್ಟು ಪುದೀನ ಎಲೆಗಳನ್ನು ಹಾಕೊಳ್ಳಿ. ಇದರ ದಂಟು ಬೇಡ, ಕೇವಲ ಎಲೆಗಳನ್ನು ಮಾತ್ರ ಹಾಕೊಳ್ಳಿ. ಪುದೀನ ಎಲೆ ಹಾಕೋದ್ರಿಂದ ಚೆನ್ನಾಗಿ ಜೀರ್ಣ ಆಗುತ್ತೆ ಮತ್ತು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಕೆಲವರಿಗೆ ಹಸಿ ಸೌತೆಕಾಯಿ ಜಾಸ್ತಿ ತಿಂದರೂ ಕೂಡ ಹೊಟ್ಟೆ ಉಬ್ಬರ ಆ ರೀತಿ ಆಗುತ್ತೆ, ಅದರಲ್ಲಿರುವಂತಹ ಬೀಜದಿಂದಾಗಿ. ಇದು ಪುದೀನ ಎಲೆ ಇದನ್ನು ನಿವಾರಣೆ ಮಾಡುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಮತ್ತೆ ಕೂಡ ಹಾಕೋಬೋದು, ಈಗ ಸ್ವಲ್ಪನೇ ಸ್ವಲ್ಪ ಹಾಕ್ತಾ ಇದ್ದೀನಿ. ಈಗ ಈ ಸೌತೆಕಾಯಿಯನ್ನು ತುಂಬ ನುಣ್ಣಗಾಗುವಂತೆ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಅರ್ಧ ಟೀ ಚಮಚದಷ್ಟು ಹುರಿದಿರುವಂತಹ ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೀನಿ. ನಿಮಗೆ ಹೀಟ್ ಆಗೋದು ಆ ರೀತಿ ಏನು ಇಲ್ಲ ಅಂದರೆ ಶುಂಠಿಯನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಬೋದು. ಫ್ಲೇವರ್ ಚೆನ್ನಾಗಿರುತ್ತೆ, ಜೀರ್ಣಕ್ಕೂ ಕೂಡ ಅದು ಚೆನ್ನಾಗಿರುತ್ತೆ. ಉಪ್ಪು ಜಾಸ್ತಿ ಹಾಕೋದೇನು ಬೇಡ, ನಾನು ಸ್ವಲ್ಪ ಹಾಕಿದ್ದೀನಲ್ವ ಅಷ್ಟೇ ಸಾಕು ಅಂತ ಅಷ್ಟೇ ಹಾಕಿದ್ದೀನಿ. ನೀವು ಕೂಡ ಹಾಗೇನೆ ಜಾಸ್ತಿ ಉಪ್ಪು ಹಾಕಬೇಡಿ, ರುಚಿಗೆ ನಿಮಗೆ ಒಂದು ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬು ಆಮೇಲೆ ನೀರು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆಯ ಆರೋಗ್ಯವರ್ಧಕ ಪಾನೀಯ ಅಂತಲೇ ಹೇಳ್ಬೋದು. ಸೌತೆಕಾಯಿಯನ್ನು ನಾವು ಹಾಗೇನೆ ತಿನ್ಬೋದು, ಆದರೆ ಈ ಬಿಸಿಲಿಗೆ ನಾವು ತಿನ್ನೋ ಬದಲು ನಮಗೆ ಜ್ಯೂಸ್ ಕುಡಿಯೋಣ ಅಂತ ಅನಿಸುತ್ತೆ. ಸಕ್ಕರೆ ಹಾಕ್ಕೊಂಡು ಬೇರೆ ಬೇರೆ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿತೀವಿ. ತಿನ್ನೋ ಬದಲು ಈ ರೀತಿ ಅದನ್ನೇ ಅದನ್ನೇ ನಾವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಪುದೀನ ಕೂಡ ದೇಹವನ್ನು ಕೂಲಾಗಿಡುತ್ತೆ, ಹಾಗೆಯೇ ಉಲ್ಲಾಸವಾಗಿಡುತ್ತೆ. ಖಂಡಿತ ಈ ಒಂದು ಜ್ಯೂಸನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.